ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಪಡಿಸೋದು, ಅದರ ಬಗ್ಗೆ ವಿಚಾರ ಮಾಡೋದೇ ನಮ್ಮ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಇಂದು ಕನ್ನಡ ಭಾಷೆ ಬಗ್ಗೆ ಒಂದಷ್ಟು ವಿಚಾರವನ್ನು ಮಾಡೋಣ. ನಮ್ಮ ಭಾಷೆಯ ಬಗ್ಗೆ ಕುವೆಂಪು ಅವರು ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಎಂತಹ ಸುಂದರವಾದ ಪದ ಜೋಡಣೆಗಳ ಅವುಗಳ ಮೂಲಕವಾಗಿ ಕುವೆಂಪು ಅವರು ತಮ್ಮ ಭಾಷೆಯ, ಕನ್ನಡ ಭಾಷೆಯ ಪ್ರೇಮವನ್ನು, ಪ್ರೀತಿಯನ್ನು ಅಭಿವ್ಯಕ್ತಿಪಡಿಸಿದ್ದಾರೆ ಅಲ್ಲವೇ. ಇಂದು ಈ ಕಾರ್ಯಕ್ರಮದ ವಿಶೇಷ ಕನ್ನಡ ಭಾಷೆ, ಕನ್ನಡ ಭಾಷೆಯ ಬಗ್ಗೆ ಅದರ ಹಿನ್ನೆಲೆಯನ್ನು, ಒಂದಷ್ಟು ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಪ್ರತಿ ಪದದಲ್ಲೂ ಪ್ರಾರಂಭದ ಅಕ್ಷರ ಕ, ಅದರಿಂದ ಪ್ರಾರಂಭಿಸಿ ಅದರ ವಿವರಣೆಯನ್ನು ಹೇಳುವಂತಹ ಒಂದು ಪ್ರಯತ್ನ. ಕನ್ನಡ, ಕನ್ನಡ, ಕನ್ನಡ ತಾಯಿಯ ಕರುಣಾಶೀರ್ವಾದದಿಂದ ಕರುನಾಡಾಯಿತು. ಕನ್ನಡ ತಾಯಿಯ ಕರುಣಾಶೀರ್ವಾದದಿಂದ ಕರುನಾಡಾಯಿತು. ಕನ್ನಡ ಕಲಿಗಳು, ಖಡ್ಗವೀರರು, ಕರವೀರರು, ಕಠಾರಿ ವೀರರು ಕಾಲಕಾಲದಿ ಕೆಚ್ಚಿನಿಂದ ಕಾದಾಡಿ ಕಟ್ಟಿದ ಕರುನಾಡು. ಕಾನನ ಕಗ್ಗಾಡು ಕಾಂತಾರಗಳಿಂದ, ಕವಲು ಕವಲಿನ ಕಣಿವೆ ಕಣಜಗಳಿಂದ ಕೂಡಿದ ಕರುನಾಡು. ಕಡಲಿನಿಂದ ಕೆರೆ ಕಾಲುವೆ ಕಾರಂಜಿಗಳಿಂದ ಕಂಗೊಳಿಪ ಕರುನಾಡು. ಕಲಾರಸಿಕರಿಂದ, ಕಲಾ ಮಾಧ್ಯಮದ ಶ್ರೀಮಂತಿಕೆಯಿಂದ, ಕಲಾ ಮಾಧ್ಯಮದ ಶ್ರೀಮಂತಿಕೆಯಿಂದ ಕೂಡಿದ ಕೌತುಕದ ಕರುನಾಡು. ಕಲ್ಲು ಕಲ್ಲಿನಲ್ಲಿ ಕೊರೆದು ಕೊರೆದು ಕೆತ್ತಿದ ಕಣ್ಣು ಕುಕ್ಕುವ ಕಲಾಕೌಶಲ್ಯದ ಕಲಾಕೃತಿಗಳ ಕರುನಾಡು. ಕಾವ್ಯಧಾರೆಯ ಕಥೆ ಕವನ ಕೃತಿ ಶ್ರೀಮಂತಿಕೆಯ ಕಸ್ತೂರಿ ಕನ್ನಡದ ನಮ್ಮ ಕರುನಾಡು, ಕನ್ನಡ ನಾಡು, ಕನ್ನಡ ನಾಡು. ಬಂಧುಗಳೇ, ಇದುವರೆಗೂ ಸಂಕ್ಷಿಪ್ತವಾಗಿ ನಮ್ಮ ಭಾಷೆಯ ಬಗ್ಗೆ, ಕನ್ನಡದ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.